K S R T C bus ಮತ್ತು ಲೋಯಲ್ ಶಾಲೆಯ ವಾಹನ ಮುಖಾಮುಖಿ ಡಿಕ್ಕಿ, ಚಾಲಕರ ನಿರ್ಲಕ್ಷ್ಯದಿಂದ ಇಬ್ಬರು ವಿದ್ಯಾರ್ಥಿಗಳ ಸಾವು. ಹೌದು ವೀಕ್ಷಕರೇ, ಇಂದು ಬೆಳಗ್ಗೆ ಮಾನ್ವಿ ತಾಲೂಕಿನ ಕಪಗಲ್ ಸಮೀಪದ ಹಳ್ಳವೊಂದರ ಪಕ್ಕದಲ್ಲಿ ಕೆ.ಎಸ್.ಆರ್.ಟಿ.ಸಿ ಬಸ್ ಮತ್ತು ಲೋಯಲ್ ಖಾಸಗಿ ಶಾಲೆಯ ವಾಹನಗಳು ಅತಿ ವೇಗದಿಂದ ಮತ್ತು ಚಾಲಕರ ನಿರ್ಲಕ್ಷ್ಯದಿಂದಾಗಿ ಎರಡೂ ವಾಹನಗಳು ಮುಖಾಮುಖಿ ಡಿಕ್ಕಿ ಸಂಭವಿಸಿದ್ದು ಇಬ್ಬರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಇನ್ನು ಹಲವಾರು ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯಗಳಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ವಿದ್ಯಾರ್ಥಿಗಳನ್ನ ರಾಯಚೂರಿನ ರಿಮ್ಸ್ ಆಸ್ಪತ್ರೆಗೆ ಹಾಗೂ ಖಾಸಗಿ ಆಸ್ಪತ್ರೆಗೆ ಸೇರಿಸಲಾಗಿದೆ. ನಂತರ ಘಟನೆ ನಡೆದ ಸ್ಥಳಕ್ಕೆ ಆಗಮಿಸಿದ್ದ ಜಿಲ್ಲಾಧಿಕಾರಿ ಹಾಗೂ ರಾಯಚೂರು ಪೊಲೀಸ್ ವರಿಷ್ಠ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿದ್ರು. ಸ್ಥಳದಲ್ಲಿ ನಡೆದಿದ್ದ ಹೋರಾಟಗಾರರು ಪಾಲಕರ ಆಕ್ರಂದನ ಮಾತುಗಳನ್ನ ಆಲಿಸಿದ ಜಿಲ್ಲಾಧಿಕಾರಿಗಳು ನಂತರ ಮಾತನಾಡಿದವರು, ಇವತ್ತು ಶಿಕ್ಷಕರ ದಿನಾಚರಣೆ ಇದ್ದು ಈ ಘಟನೆ ಮನ ಕಲಕುವಂತಾಗಿದೆ. ಇಂದು ಮುಂಜಾನೆ ನಡೆಯಬಾರದ ಘಟನೆ ನಡೆದು ಹೋಗಿದೆ. ಇದಕ್ಕೆ ಚಾಲಕರ ನಿರ್ಲಕ್ಷ್ಯವೇ ಕಾರಣ ಎದ್ದು ತೋರುತ್ತದೆ. ಈಗಾಗಲೇ ಅಪಘಾತಕ್ಕೆ ಸಂಬಂಧಿಸಿದ ವಿದ್ಯಾರ್ಥಿಗಳಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಇನ್ನು ಉಳಿದ ವಿದ್ಯಾರ್ಥಿಗಳನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಅವರ ಪಾಲಕರು ಯಾವ ಆಸ್ಪತ್ರೆಗೆ ಸೇರಿಸಲಿಚ್ಛಿಸುತ್ತಾರೋ ಆ ಆಸ್ಪತ್ರೆಗೆ ಮಕ್ಕಳನ್ನ ಕಳುಹಿಸಿಕೊಡ್ತೇವೆ. ಮಕ್ಕಳ ಚಿಕಿತ್ಸಾ ವೆಚ್ಚವನ್ನ ಸಂಪೂರ್ಣವಾಗಿ ಗುಣಮುಖವಾಗುವವರೆಗೂ ಹಣವನ್ನ ಸರ್ಕಾರವೇ ಭರಿಸಲಿದೆ ಅಂತ ಹೇಳಿದ್ರು. ಅಲ್ಲದೆ ಪಿಡಬ್ಲ್ಯೂ ಇಲಾಖೆ ಅಧಿಕಾರಿಗಳ ವಿರುದ್ಧ ಕೂಡಲೇ ಕಾನೂನು ಕ್ರಮವನ್ನ ಜರುಗಿಸಲು ಅಧಿಕಾರಿಗಳಿಗೆ ಸೂಚಿಸುತ್ತೇನೆ ಅಂತ ಹೇಳಿದ್ರು. ಇನ್ನು ಮುಂದೆ ಯಾವುದೇ ಖಾಸಗಿ ಶಾಲೆಯಲ್ಲಿ ಸಾಮರ್ಥ್ಯ ಹೊಂದಿದ ವಾಹನಗಳನ್ನ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ವಾಹನದಲ್ಲಿ ಮಕ್ಕಳನ್ನ ಕರೆದುಕೊಂಡು ಹೋದಲ್ಲಿ ಆ ಸಂಸ್ಥೆ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಜರುಗಿಸಲಾಗ್ತದೆ ಅಂತ ಹೇಳಿದ್ರು.
ಬೆಳಿಗ್ಗೆ ನಾನು ವಾಕಿಂಗ್ ಹೊಂಟಿದ್ದೆ ಹೊಲಕ್ಕೆ, ಏಳುವರೆಗೆ ಬಂದಿದ್ದೆ ಸರ್ ಹೊಲಕ್ಕೆ. ಇದೆ ನಮ್ಮ ಹೊಲ ಇದು. ಹಿಂಗೆ ವಾಕಿಂಗ್ ಹೊಂಟಿದ್ದೆ ನಾನು. ದತ್ತಂತ ಸೌಂಡ್ ಬಂದ್ ಸರ್. ಏನ್ ಮಾಡಿಬಿಟ್ಟನ, ಇಲ್ಲಿ ತೆಗ್ಗದ ಆ ತೆಗ್ಗಾದ ಸರ್ ಅದು. ಸ್ವಲ್ಪ ಸರಿ, ಸ್ವಲ್ಪ ತೋರಿಸಿ ಸರ್. ಆ ತೆಗ್ಗಿದೆಯಲ್ಲ ಸರ್, ಅವನ್ ಬಸ್ಸಿನವನ್ ಏನ್ ಮಾಡಿದ ಸರ್, ಈ ತೆಗ್ಗ ತಪ್ಸಕ್ ಹೋಗಿ ಈ ಕಡೆ ಬಂದ ಸರ್ ಗಾಡಿ. ಈ ಕೆ ಎಸ್ ಆರ್ T C ಅವನು ವ್ಯಾನ್ ಸರ್, ಸ್ಕೂಲ್ ವ್ಯಾನ್ ಆ ಕಡೆ ಸೈಡ್ ತಗೊಂಡ ಅವನು. ಆದ್ರೂ ಅವನು ಏನ್ ಮಾಡಿಬಿಟ್ಟ, ಅವನು ಟಚ್ ಮಾಡ್ಕೊಂಡು ಒಳಗೆ ಹೋಗ್ಬಿಟ್ಟ ಸರ್. ಒಳಗೆ ಹೋಯ್ದ ಏಟಿಗೆ ಅವ್ನು ಹೊಡೆದ ಏಟಿಗೆ ಇವನು ಸ್ವಲ್ಪ ಒಳಗೆ ಹೋದ ಸರ್. ಆ ಮಕ್ಕಳು ಎಷ್ಟಿದ್ರು ಅಂದ್ರೆ ಆ ಸ್ಕೂಲ್ ಬಸ್ನಲ್ಲಿ ಸ್ಕೂಲ್ ಬಸ್ನಲ್ಲಿ ಅರವತ್ತು ಹುಡುಗರು ಇದ್ರು ಸರ್. ಅದ್ರಾಗ ಆ ಸೀಟ್ ಲೆವೆಲ್ ಅಂದ್ರೆ ನಲ್ವತ್ತು ಹುಡುಗರು ಇದ್ರೆ ಅವ್ನ ಡ್ರೈವರ್ ಅಲ್ಲಿ ಆ ಹುಡುಗರು ಕೂಡ್ತಿದ್ದೇ ಇಲ್ಲ. ಸಣ್ಣ ಸಣ್ಣ ಹುಡುಗರು, ಪಾಪ ಪುಟ್ಟ ಹುಡುಗರು ಸರ್. ಆ ಹುಡುಗರನ್ನ ಎತ್ತಿ ಎಲ್ಲ ರಾಡ್ಗಳು ಹಿಂಗ್ ಚುಚ್ಚಿಬಿಟ್ಟವ. ಎತ್ತಿಕೊಂಡ್ರೆ ನಾನು ಹೊಲ್ದಾಗಿಂದ ಹಿಂಗೆ ಕೆಸರು ಎತ್ತಿಕೊಂಡ್ರೆ ಅವನೇನೋ ಕಾಲುಗಳು ಎಲ್ಲಾವ ಸರ್ ನಾನು ಅಂತ. ನಾವು ಸಣ್ಣ ಹುಡುಗ ಸರ್. ಆ ಪರಿಸ್ಥಿತಿ ನೋಡಂಥದ್ದಿಲ್ಲ ನಮ್ಗ.
ಅವ್ನು ಇನ್ನೊಬ್ಬ ಬಂದು ಇನ್ನೊಂದು ಕಾಲ್ ಕಟ್ಟಾಗಿಬಿಟ್ಟದ. ಅವು ಇನ್ನ ಅವು ಏನಾಗ್ಯದ, ಜಾಸ್ತಿ ಸ್ಟ್ರೆಂತ್ ಇದೆಯಲ್ಲ ಸರ್ ಹುಡುಗರಲ್ಲಿ, ಸೀಟ್ ಲೆವೆಲ್ ಇದ್ರೆ ಇದು ಅನಾಹುತ ಆಗ್ತಿದ್ದೇ ಇಲ್ಲ, ಮುಂದೆ ಕೂಡ್ಸತ್ತಿಲ್ಲ, ಆ ಜಾಸ್ತಿ ಹಾಕ್ಬಿಟ್ಟಾರೆ. ಅದೊಂದು
ಒಬ್ರು ಮಾತಾಡಲಿ.
ಎರಡ್ ಮೂರ್ ಸಲ ಇವ್ರೆಲ್ಲ ಸಂಘಟನೆಗಳು ಎಲ್ಲ ಎರಡ್ ಮೂರ್ ಸಲ ಅವನಿಗೆ ಮನವಿ ಕೊಟ್ಟರು ಮುಚ್ಚಿಲ್ಲ ಸರ್. ಆ ಕಡೆ ಕೆಲಸ ನಡೆದಲ್ಲ ಸರ್, ನಿಲ್ಲಿ ಒಂದೇ ಒಂದ್ ಸೈಡನ್ನ ಡಾಂಬರ್ ಹಾಕಿ ಮಾಡ್ಬೇಕಲ್ಲ ಸರ್. ಹೋಗಕ್ಕೆ ವೆಹಿಕಲ್ ಹೋಗಲ್ಲ. ಸಣ್ಣ ಸಣ್ಣ ಹುಡುಗರು ಜೀವ ತಿಂದ್ರೆ ಮುಂದೆ ಇವತ್ತು ಮಕ್ಕಳು ನಾಳೆ ಪ್ರಜೆಗಳು ಅವ್ರದ್ದು ಅನಾಹುತ ಏನ್ ಸರ್? ಐದು ಹುಡುಗರು ಸ್ಪಾಟ್ ಔಟ್ ಆಗ್ಯಾರ ಅಲ್ಲಿ, ತಾವು ಅಲ್ಲಿಗೆ ಹೋಗಿ ಬಂದಿರಿ. ಈಗ ಅದಕ್ಕೆ ಏನಂತ ಅವನಿಗೆ ಅವನಿಗೆ ಎಸ್ ಡಿವಿಗೆ ಅವನ ಸಸ್ಪೆಂಡ್ ಆಗ್ಬೇಕು. ಇವನು ಇದುವರೆಗೆ ಆಗಲೇ K S R T C ಅವರು ಬಂದಾರ, ಅವ್ರು ಏನು ಪರಿಹಾರ ಮಕ್ಕಳಿಗೆ ಒಂದೊಂದು ಕೋಟಿ ರೂಪಾಯಿ ಹುಡುಗರಿಗೆ ಭವಿಷ್ಯ ಆಗ್ಬೇಕು. ಅವು ಮಕ್ಕಳು ಈಗಲಿಂತ ಹಿಡಿದು ಅವ್ರ ಬೆಳತನ ಅವ್ರ ಮಕ್ಕಳಿಗೆ ಎಷ್ಟು ಸ ನೋವಾಗಿರ್ಬಾರ್ದು ತಂದೆ ತಾಯಿಗಳಿಗೆ.
ಆ ಸ್ಕೂಲ್ ಮೇಲೆ ಕೂಡ ಸಂಸ್ಥೆ ಮೇಲೆ
ಈಗ ಸಂಸ್ಥೆಗಳು ಸರ್ ಏನ್ ಸಸ್ತ ಡ್ರೈವರ್ ಅಂತಾರಲ್ರಿ, ಈಗ ಅವನು ಬ್ಯಾಡ್ಜ್ ಇರಲ್ಲ ಏನಿಲ್ಲ, ಅವ್ನು ಎಲ್ಲಿ ಯಾವ ಟ್ರಾಕ್ಟರ್ ನಡ್ಸವನಿ ಅವನಿಗೆ ಕರ್ಕೊಂಬಂದು ಎಷ್ಟಪ್ಪ ಐದು ಸಾವಿರ ಐದು ಸಾವಿರ ಮಾಡ ಅವ್ರು ಅವನು ಏನು ಬ್ಯಾಡ್ಜ್ ಬೇಕಾ ಏನು ಬೇಕು? ಸ್ಕೂಲ್ ಅವರಿಗೆ ಒಬ್ಬವನು ಸಹಾಯಕ ಅಂತೇಳಿ ಒಬ್ಬವನ್ನ ನೇಮಕ ಮಾಡ್ಬೇಕು ಬಸ್ನಲ್ಲಿ. ಆ ಆಕ್ಸಿಡೆಂಟ್ ಆದಾಗ ಒಬ್ಬವನು ಇಲ್ಲ ಅಲ್ಲಿ, ಡ್ರೈವರ್ ಬಿಟ್ಟು ಯಾರು ಇಲ್ಲ. ನಾವು ಡೋರ್ ತೆಗಿತೀವಿ, ಡೋರ್ ಬರವಲ್ದು, ಡೋರ್ ಆ ಹುಡುಗರು ಹಾಕೊಂಡಾರ, ಡೋರ್ ತೆಗೆಮೆ ಅಂತೇಳಿ ಆ ಹುಡುಗರು ಅಳ್ತಾವ, ರಕ್ತ ಎಲ್ಲ ಮೈ ಎಲ್ಲ ರಕ್ತ. ಡೋರ್ ತೆಗೆದು ಎಲ್ಲರನ್ನ ಮೊದಲು ಇಳೆಯವ್ರನ್ನ ಇಳಿಸಿದ್ವಿ, ಮುಂದಿನ ಇದು ಮಾಡಿದ್ವಿ. ಈ ಬಸ್ಸಿನವರೆಲ್ಲರೂ ವಿಡಿಯೋ ಮಾಡಕತ್ತಾರ ನಿಂತು, ಯಾರನ್ನ ಸಹಾಯಕ ಬರ್ಬೇಕಲ್ಲ ಸರ್. ಬಸ್ಸಿನವನು ಬಸ್ಸಿನವರು ಡ್ರೈವರ್ ಓಡಿ ಹೋಗ್ಬಿಟ್ಟ, ಉಳಿದವರೆಲ್ಲ ವಿಡಿಯೋ ಮಾಡಕತ್ತಾರ. ನಾವೊಂದು ಇಬ್ಬರು ಮೂವರು ನನ್ನ ಜೊತೆ ಇನ್ನೂ ಮೂವರು ಇದ್ರು, ಹೋದ್ರು ಸರ್ ರಾಯಚೂರಿಗೆ. ಎಲ್ಲ ಕಿತ್ತೆ ಅವ್ನ ಡ್ರೈವರನ್ನು ಪಾಪ ಮೊದಲು ಮಕ್ಕಳನ್ನ ತೆಗೆಯೋಣ, ಮೊದಲು ಮಕ್ಕಳನ್ನ ತೆಗೆಯೋಣ, ಮುಂದೆ ಯಾಕೆ ಕೂಡ್ಸಿದ್ರ ಅಂದ್ರೆ ಇಲ್ಲ ನಾನು ಸ್ಟ್ರೆಂತ್ ಜಾಸ್ತಿ ಆದ ಏನು ಮಾಡಲ ನಾನು, ನಿನ್ನ ಬಗಲಾಗ ಯಾಕೆ ಕೂಡ್ಸಿದೆ ಅಂತ ಅಂದೆ ನಾನು. ಆದ್ರೂ ನಾವು ಅವನದು ಕ್ರಿಟಿಕಲ್ ಆದ ಸರ್. ದಯವಿಟ್ಟು ಇದಕ್ಕೆ ಏನೋ ಮಕ್ಕಳಿಗೆ ನೀವು ಪರಿಹಾರ ಕೊಡಿಸಿ, ಅವರು ಏನೇನಾರ ಅವನಿಗೆ ಎ ಡಬ್ಲ್ಯೂಗೆ ಅವನಿಗೆ ಏನು ಸಸ್ಪೆಂಡ್ ಮಾಡ್ಬೇಕು, ಇಲ್ಲೇ ನೀವು ಇಲ್ಲೇ ಅವು ಏಸು ರಿಸೀವ್ಡ್ ಕಾಪಿಗಳು ಇದಾವ, ಎಲ್ಲ ಕಾಪಿಗಳು ಇದಾವ ಸರ್.
ಹಾಕಿಬಿಟ್ಟಾರ, ಅದ್ರ ಮೇಲೆ ಎಂ ಸ್ಯಾಂಡ್ ಇಲ್ಲ, ಏನೂ ಇಲ್ಲ ಸರ್. ಸರ್ ಅದ್ರ ಮೇಲೆ ಎಂ ಸ್ಯಾಂಡ್ ಇಲ್ಲ
ಕಾಲು ಒಳಗಿದೆ, ಆ ಕಾಲನ್ನ ತೆಗಿಬೇಕಲ್ಲ ಸರ್. ಆಂಬುಲೆನ್ಸ್ ತೆಗಿ ಬ್ಯಾ ನಾವು ರೋಡ್ ಬಂದ್ ಮಾಡಿದ್ವಿ, ಸಿ ಪಿ ಎಸ್ ಅವರು ಪಾಪ ಬಂದು ಅವರು ಹೆಲ್ಪ್ ಮಾಡಿದ್ರು. ಆ ಕಾಲುಗಳು ತೆಗೆಯೋದಾಗವಲ್ದು, ಆ ಡಾಕ್ಟರ್ಗಳಿಲ್ಲ, ಒಬ್ರಿಲ್ಲ, ಅರ್ಧ ತಾಸು ತನಕ ಯಾವ ಡಿಪಾರ್ಟ್ಮೆಂಟು ಬರ್ಲಿಲ್ಲ.
ಸರ್. ಶಾಮಿಲಪ್ಪ ಅವರು, ಲೋಕೋಪಯೋಗಿ ಶಾಮಿಲಪ್ಪ ಅವರು ಮಸೂದ್ ಜೈ ಅವರು ಸಂಪೂರ್ಣವಾಗಿ ಅವೈಜ್ಞಾನಿಕ ಅವೈಜ್ಞಾನಿಕವಾಗಿ ಅವ್ರು ಏನ್ ಮಾಡ್ಯಾರ ಸರ್, ಕಣ್ಣು ಹಾಕ್ಯಾರ.
ಏ ಸ್ವಲ್ಪ ಒಬ್ಬೊಬ್ಬರು ಮಾತಾಡ್ಲಿ, ಒಬ್ಬೊಬ್ಬರು ಮಾತಾಡ್ಲಿ.
ಸರ್ ಏನ್ ಮಾಡ್ಯಾರ ಸರ್, ಬರೇ ಸ್ಟೋನ್ ಹಾಕಿ ಅದ್ರ ಮೇಲೆ ಎಂ ಸ್ಯಾಂಡ್ ಹಾಕ್ಯಾರ. ನಾನು ಮೂರ್ ಸತಿ ಫೋನ್ ಮಾಡಿದೆ, ಸ್ವಾತಂತ್ರ್ಯ ದಿನಾಚರಣೆ ಆದ್ ಸರ್, ಇದು ಮನವಿನೂ ಕೊಟ್ಟಿನಿ ನಿಮಗೆ, ಮನವಿನೂ ಆದ ತಗೊಳ್ರಿ, ಅದಕ್ಕೆ ಇಲ್ಲ ನಾನು ಕಸ ಬಳಸಿನ ಅದು ಕ್ಲಿಯರ್ ಆಗುತ್ತೆ, ಬಟ್ ಡಾಂಬರೀಕರಣ ಮಾಡ್ಬೇಕು. ಅವ್ರು ಮೊನ್ನೆ ಫೋನ್ ಮಾಡಿದಾಗ ಏನಂತಾರೆ, ಕೆ ಆರ್ ಡಿ ಸಿ ಎಲ್ಲಿಗೆ ಇದು ಟ್ರಾನ್ಸ್ಫರ್ ಮಾಡಿದ್ದೀನಿ, ನಮಗೆ ಸಂಬಂಧ ಬರಲ್ಲ ಅಂತಾರೆ. ಹೌದ್ರಿ, ನಿಮಗೆ ಸಂಬಂಧ ಬರಲ್ಲ ಅಂತಂದ್ರೆ ಎನ್ ಎಚ್ ಐ ಗೈಡ್ಲೈನ್ಸ್ ಏನೈತೆ, ನೂರು ಮೀಟರ್ ಮುಂದೆ ರಸ್ತೆ ಪ್ರಗತಿಯಲ್ಲಿದೆ, ನಿಧಾನವಾಗಿ ಚಲಿಸಿ ಅಂತ ಒಂದು ಬೋರ್ಡ್ ಹಾಕಕ್ಕೇನು ಅವ್ರಿಗೆ ಅವ್ರಿಗೆ ಗೊತ್ತಾಗಲ್ಲ. ಸರಿ, ಗುಂಡಿ ಮುಚ್ಚಿ ಡಾಂಬರ್ಕರಣ ಮಾಡಿ ಒಂದ್ ಸೈಡು ಮುಕ್ತ ರಸ್ತೆ ಮಾಡಿ ಅವ್ರು ರೋಡ್ ಮಾಡಲಿ, ರೋಡಿನ ತೊಂದರೆ ಇಲ್ಲ, ಊರು ಬೆಳಿತೈತೆ. ಬಟ್ ಇವಾಗ ಆಗಿರೋ ಅನಾಹುತಕ್ಕೆ ಈ ತಿಂಗಳಲ್ಲಿ ಎರಡು K S R T C, ಮೂರು K S R T C, ಒಂದು ಪ್ರೈವೇಟ್ ಮೊನ್ನೆ ಕಬ್ಗಲ್ ಹತ್ರ ಇಷ್ಟು ಅನಾಹುತ ಆಗಿ ಅಮಾಯಕ ಜನರ ಸಹಾಯಕತ್ತರ.
ನಾಲ್ಕಾಗ್ಯಾವ.
ಇದಕ್ಕೆ ರೀಸನ್ ಏನಂತ ತಾಂತ್ರಿಕ ಅಭಿಪ್ರಾಯ ತಮಗೆ ಗೊತ್ತಿರೋದು, ತಾವು ವರದಿ ಕಳಿಸಿರ್ತೀರಿ ಸರ್, ಪ್ರತಿ ಆಕ್ಸಿಡೆಂಟ್ ಅಲ್ಲಿ ವರದಿ ಕಳಿಸ್ತಾರೆ.
ಮೊನ್ನೆ ಎರಡು ಹುಡುಗರು ಸ್ಪಾಟ್ ಔಟ್ ಆಗ್ಯಾರ ಸರ್ ತೀರ್ಮಾನ ಎರಡು ಹುಡುಗರು.
ಬಟ್ ಆದ್ರೆ ಇದುವರೆಗೂ ಪರಿಹಾರ ಇಲ್ಲ, ಇದುವರೆಗೂ ಪರಿಹಾರ ಇಲ್ಲ. ಅದಕ್ಕೆ ಏನು ಸರ್, ಅದಕ್ಕೆ ಏನಾದರೂ ಒಂದು ಸೂಕ್ತ ಬೇಕಲ್ಲ ಸರ್. ಇವಾಗ ನೋಡ್ರಿ ಸರ್, ಆ ಸಣ್ಣ ಸಣ್ಣ ಮಕ್ಕಳು ಅವ್ರ ಜೀವ ಏನು ಅನ್ಸುತ್ತೆ.
ಪ್ರಭುರಾಜಣ್ಣ ಮಾತಾಡ.
ಇವಾಗ ನಂದೇ ಮಗು ಆದರೆ ಕಾಲಲ್ಲಿ ಅಂತಂದ್ರೆ ತಂದೆಗೆ ನೋವಾಗುತ್ತೆ. ಅದರಲ್ಲಿ ಡಿಪಾರ್ಟ್ಮೆಂಟ್ ಮಕ್ಕಳುಗಳು ಇದಾವೆ ಸರ್. ಅವ್ರು ಏನು ಮಾಡಿದ್ದಾರೆ, ಸೆವೆಂಟಿ ಟೂ ಸ್ಟೂಡೆಂಟ್ಸ್ ಇದ್ದಾರೆ, ಒಂದು ಅದು ತರ್ಟಿ ಏಯ್ಟ್ ಸ್ಟೂಡೆಂಟ್ಸ್ ಬಸ್ಸು, ಅದಕ್ಕೆ ಇನ್ಶೂರೆನ್ಸ್ ಲ್ಯಾಪ್ಸು, ಆ ಡ್ರೈವರ್ ಯಾರನ್ನೋ ಕರ್ಕೊಂಡು ಬರ್ತಾರೆ, ಅವ್ರನ್ನ ತುಂಬಿಸ್ತಾರೆ, ಫೀಸ್ ಕೊಟ್ಟಿಲ್ಲ ಅಂದರೆ ಕೇಳಲ್ಲ. ಬಟ್ ಮಕ್ಳು ಇವತ್ತು ಪ್ರಾಣ ಹೋಗಿದೆ, ನಾವು ಕೇಳಕತ್ತೀವಿ ಸರ್. ಅದಕ್ಕೆ ದಯವಿಟ್ಟು ನೀವು ಅನುಕೂಲ ಮಾಡಿ sir.
Sir. K S R T C K S R T C driver ಏನಂತ ಸರ್, ಅವನು ಹೊಸ ಅಪಾರ್ಟ್ಮೆಂಟ್ ಅಂತ ಟ್ರೈನಿಂಗ್ ನಲ್ಲಿ ಇದ್ನಂತ. ನಾವು ಬೇರೆ ಇನ್ಫಾರ್ಮೇಶನ್ ತಗೊಂಡಿ ಸರ್. ಈ ಹೈವೇ ರೋಡ್ ಅಲ್ಲಿ ಅವನು ಪರ್ಮನೆಂಟ್ ಪರ್ಮನೆಂಟ್ ಡ್ರೈವರ್ಗಳಿಗೆ ಯಾಕ ಹಾಕ್ಬೇಕು ಸರ್? ಎಲ್ಲ ಹಳ್ಳಿಗಳಿಗೆ ರೋಡಿಗೆ ಕಳ್ಸ್ಬೇಕು. ಪರ್ಮನೆಂಟ್ ರೋಡ್ ಅವನಿಗೆ.
ಇಲ್ಲ ಆಮೇಲೆ
ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಿದ್ದೀರಿ, ಪ್ಲಾನ್ ಕೊಡು ಅಂತೇಳಿ.
ತಡೋಣ ಮನೆ ಆಮೇಲೆ ಆಮೇಲೆ ಇದು ಸಮಸ್ಯೆ
ಅವು ಎಲ್ಲ ಮನವಿ ಪತ್ರ ಆಮೇಲೆ. ಅಧಿಕಾರಿಗಳೇ, ಇಲ್ಲಿ ಈ ರಾಜ್ಯ ಹೆದ್ದಾರಿ ಅಮಾಯಕ ಜನಗಳನ್ನ ಪ್ರಾಣ ತಿಂತಕ್ಕಂಥ ಹೆಮ್ಮಾರಿ ಆಗಿದೆ. ಈ ರಸ್ತೆ ಕಾಮಗಾರಿನ ಅಧಿಕಾರಿಗಳಿಗೆ ಲೂಟಿ ಮಾಡ್ತಕ್ಕಂಥ ಸ್ಥಳ ಆಗಿದೆ.
Correct sir.
ನಾಲ್ಕು ತಿಂಗಳ ಹಿಂದ್ಗಡೆ ಈ ಒಂದು ಪ್ಯಾಚ್ ವರ್ಕ್ ಹೆಸರಿನಲ್ಲಿ ಇಪ್ಪತ್ತು ಕೋಟಿ ಹಣ ಲೂಟಿ ಆಗಿದೆ. ಇಲ್ಲಿ ಪಡೆದ ಗುತ್ತೇದಾರರು ಇದನ್ನ ಕೆ ಆರ್ ಡಿ ಎಸ್ ಎಲ್ಗೆ ಹಸ್ತಾಂತರ ಮಾಡ್ಲಿಕ್ಕೆ ಬಿಫೋರ್ ಒಂದು ಮೂರು ತಿಂಗಳ ಹಿಂದ್ಗಡೆ ಇದನ್ನ ಮಾರ್ಚ್ನಲ್ಲಿ ಮಾರ್ಚ್ ತಿಂಗಳಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಪ್ಯಾಚ್ ವರ್ಕ್ ಮಾಡಿದ್ವಿ, ದುರಸ್ತಿ ಮಾಡಿದ್ವಿ ಅಂತಕ್ಕಂಥದ್ದನ್ನ ಮಾಡಿದ್ದಾರೆ. ಎಲ್ಲಿ ದುರಸ್ತಿ ಆಗಿದೆ? ಈ ಆರೋಗ್ಯ ಅಧಿಕಾರಿಗಳಿಂದ, ಈ ಭ್ರಷ್ಟ ಅಧಿಕಾರಿಗಳಿಂದ, ಪಿ ಡಬ್ಲ್ಯೂ ಇಲಾಖೆ, ಲೋಕೋಪಯೋಗಿ ಇಲಾಖೆ ಆಗಿರ್ಬೋದು, ಈಗಿರ್ತಕ್ಕಂಥ ಕೆ ಆರ್ ಡಿ ಸಿ ಎಲ್ ಆಗಿರ್ಬೋದು, ಜವಾಬ್ದಾರಿ ತಗೊಂಡಿರ್ತಕ್ಕಂಥವ್ರು, ಈ ಇಬ್ಬರು ಅಧಿಕಾರಿಗಳ ನಿರ್ಲಕ್ಷ್ಯ ಬೇಜವಾಬ್ದಾರಿತನದಿಂದ ಇವತ್ತು ಕಪ್ಗಲ್ ಗ್ರಾಮದ ಈ ಅಪಘಾತ ನಡೆದು ಅಮಾಯಕ ಮಕ್ಕಳ ಪ್ರಾಣ ಬಲಿಯಾಗಿದೆ. ನಮ್ಮ ಬೇಡಿಕೆ ಇಷ್ಟೇ, ಮುಂದೆ ಅನಾಹುತ ಆಗಬಾರ್ದು. ಜೊತೆಗೆ ಈ ಒಂದು ನಿರ್ಲಕ್ಷ್ಯ ಕಾರಣಕರ್ತರಾಗಿರ್ತಕ್ಕಂಥ ಲೋಕೋಪಯೋಗಿ ಇಲಾಖೆ double E A double E K R D C L ಅಧಿಕಾರಿ A double E double E spot ಸಸ್ಪೆಂಡ್ಗೆ ತಾವು ರೆಕಮೆಂಡ್ ಮಾಡ್ತಾರೋ, ಶಿಫಾರಸು ಮಾಡ್ತಾರೋ, ಆಗ್ಲೇಬೇಕು.
ಬೇಕು.
ಒಂದು ಯಾಕಂದ್ರೆ ಅಂಗಲಾಸ್ತಿದೀವಿ, ಯಾಕಂದ್ರೆ ಮುಂದ ಮಕ್ಕಳು ಬಲಿಯಾಗಕ್ಕ ಅವಕಾಶ ಕೊಡಬಾಡ್ರಿ. ಕಳೆದ ದಿನಗಳಿಂದ ಇಲ್ಲಿ ಅಪಘಾತ ಆಯ್ತು, ಅಲ್ಲಿ ಅಪಘಾತ ಆಯ್ತು, ಆ ಮಕ್ಕಳು ಸತ್ರ ಕಳ್ಕೊಂಡಿರ್ತಕ್ಕಂಥ ಪಾಲಕ್ ಇಲ್ಲಿದಾನ, ಅವ್ರಿಗೆ ಏನು ಪರಿಹಾರ ಇಲ್ಲ.
ಇಲ್ಲ, ಸಿಕ್ಕಿಲ್ಲ, ಅವ್ರು ಸಿಕ್ಕೇ ಇಲ್ಲ ಇನ್ನ.
ಏ ಒಂದ್ ನಿಮಿಷ ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್ ಪ್ಲೀಸ್, ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ ಸರ್. ಈಗಿಂತ ಘಟನೆಗಳಾದಾಗ ಮಾತ್ರ ಕಣ್ಣು ತೆರೆಯೋದು ಆಗಬಾರ್ದು. ತಾವು ಬಂದಿದ್ದೀರಿ, ಹೊಸದಾಗಿ ಬಂದಿದ್ದೀರಿ ನಮ್ಮ ಜಿಲ್ಲೆಗೆ, ಎಸ್ ಪಿ ಅವ್ರು ಬಂದಿದ್ದೀರಿ, ಜಿ ಡಿ ಸಿ ಹೊಸದಾಗಿ ಬಂದಿದ್ದೀರಿ. ಇಲ್ಲಿರ್ತಕ್ಕಂಥ ಕೆಲ ಅಧಿಕಾರಿಗಳು ಸಮರ್ಥರಾಗಿದ್ದಾರೆ, ಇಲ್ಲಿ ಪೊಲೀಸ್ ಇಲಾಖೆ ಸಮರ್ಥರಾಗಿರ್ತಕ್ಕ ಅಧಿಕಾರಿಗಳಿದ್ದಾರೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಮ ಸಮರ್ಥರಾಗಿರ್ತಕ್ಕಂಥವ್ರು ಇದ್ದಾರೆ. ಆದ್ರೆ ಲೋಕೋಪಯೋಗಿಲಿರ್ತಕ್ಕಂಥ ಈ ಭ್ರಷ್ಟ ವ್ಯವಸ್ಥೆಯಿಂದ ಒಂದು ವೇಳೆ ಆ ಅಯೋಗ್ಯ ಗುತ್ತಿಗೆದಾರ ಏನಾದ್ರೂ ತಕ್ಕು ಮುಚ್ಚಿದ್ರೆ ಇವತ್ತು ನಮ್ಮ ಮಕ್ಕಳನ್ನ ಅದು ಕಳ್ಕೊಳ್ತಿರ್ಲಿಲ್ಲ, ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಹಾಗಾಗಿ ತಕ್ಷಣನೇ ನೀವೇನು ಕ್ರಿಮಿನಲ್ ಕೇಸ್ ಹಾಕ್ತಾರೋ, ಸಸ್ಪೆಂಡ್ ಮಾಡ್ತಾರೋ, ನಮ್ಮ ಈ ಒಂದು ಜನಗಳ ಮುಂದೆ ಇಡ್ರಿ. ಜೊತೆಗೆ ಆ ಮಕ್ಕಳಿಗೆ ಪರಿಹಾರ ಕೊಡ್ಬೇಕು. ಏನು ಪರಿಹಾರ ಕೊಟ್ಟು ಜೀವ ತಗೊಳಕ್ ಆಗಂಗಿಲ್ಲ. ಆದ್ರೆ ಆ ಮಕ್ಕಳಿಗೆ ಆ ಪಾಲಕರಿಲ್ಲ ಕರ್ಕೊಂಡು ಗಾಯಗೊಂಡಿರ್ತಕ್ಕಂಥ ಮಕ್ಕಳನ್ನ ಸಂಪೂರ್ಣವಾದ ಖರ್ಚನ್ನ ಜಿಲ್ಲಾಡಳಿತ ಖಾಸಗಿ ಆಸ್ಪತ್ರೆ ಚಿಕಿತ್ಸೆ ಕೊಡ್ತಕ್ಕಂಥ ಜವಾಬ್ದಾರಿ ತಗೊಳ್ಬೇಕು.
ನಲವತ್ತು ಹುಡುಗರು
ಆ ಮಕ್ಕಳನ್ನ ಉಳಿಸ್ಬೇಕಂತಕ್ಕಂಥ ತಮ್ಮ ಪಾದಗಳಿಗೆ ವಂದಿಸಿ ನಾನು ಮನವಿ ಮಾಡಿಕೊಳ್ತೇನೆ. ಕಳ್ಕೊಂಡಿದ್ದ ಮಕ್ಕಳು ಬರಲ್ಲ, ಇನ್ನೂ ಇರ್ತಕ್ಕಂಥ ಆಸ್ಪತ್ರೆ ಮಕ್ಕಳು ಉಳಿಸ್ಕೊಳ್ಳೋಣ, ಅದನ್ನು ಉಳಿಸ್ಕೊಳ್ರಿ
ನಲವತ್ತು ಹುಡುಗರು ಇಂಜುರಿ ಆಗಿದೆ ಸರ್. ನಲವತ್ತು ಹುಡುಗರು ಇಂಜುರಿ ಆಗಿದೆ, ಒಬ್ಬೊಬ್ಬರು ತಲೆ ಇದಾಗಿ.
ದಯವಿಟ್ಟು ಸರ್. ಅದ್ರ ಬಗ್ಗೆ ಇದು ಮಾಡ್ರಿ. ಜೊತೆಗೆ ಇಲ್ಲಿರ್ತಕ್ಕಂಥ ಆರ್ ಟಿ ಒ ಇಲಾಖೆ ಸತ್ವಾಗಿದೆ ಸರ್, ಸತ್ವಾಗಿದೆ ಇಲ್ಲಿ.
ಆಂಬುಲೆನ್ಸ್ ಅಲ್ಲ, ಆಂಬುಲೆನ್ಸ್ ಅಲ್ಲ ಬಿಡ್ರಿ.
ಅಲ್ಲ ಸರ್, ನಮಗೆ
ಎಲ್ಲಾ ಸ್ಕೂಲು ಪ್ರೈವೇಟ್ ಸ್ಕೂಲ್ಗಳು ಎಷ್ಟಾವ ಅವ್ರನ್ನ ನೀವು ಮೊದಲು ಮೀಟಿಂಗ್ ತಗೊಂಡು ಅವ್ರನ್ನ ಫುಲ್ ಶಿಫಾರಸ್ ಮಾಡಿ ನಲ್ವತ್ತರಿಂದ ಮೂವತ್ತು ಹುಡುಗರು ಅದ್ರಾಗ ಎಷ್ಟು ಸೀಟ್ ಲೆವೆಲ್ ಅದ ಅಷ್ಟು ಸೀಟ್ ಹುಡುಗರು ಹಾಕಬೇಕು ಮೊದಲೇ ನಮ್ಮ ಬೇಡಿಕೆ. ಆದ್ಮ್ಯಾಗ ಅವನ್ನ ಸಸ್ಪೆಂಡ್ ಮಾಡ್ಬೇಕು. ಜೆ ಡಬ್ಲ್ಯೂ ಮತ್ತೆ ಅವನು ಯಾರು ಅವನ ಸಂಬಂಧಪಟ್ಟವನು ಸಸ್ಪೆಂಡ್ ಮಾಡಬೇಕು ಅವರಿಗೆ. ಸಾಹೇಬ್ರೆ
ನಿಮ್ಮ ಮನೇಲಿ ಕಳ್ಕೊಂಡು ನೀನು ಎಷ್ಟು ಜನ ಕಳ್ಕೊಂಡೆ? ಒಂದು ತಿಂಗಳಾಯ್ತು ಸರ್, ಯಾವುದು ತನಿಖೆ ಆಗಿಲ್ಲ ಸರ್. ಏನಾಗಿದೆ ಅಂತ ಇವ್ರಿಗೆ ಗೊತ್ತಾಗಿಲ್ಲ.
ಇಬ್ಬರು ಮಕ್ಕಳು ಎಂಟು ದಿನ ಹದಿನೈದು ದಿನ ಆಯ್ತು.
ಇಬ್ಬರು ಮಕ್ಕಳು sir spot death sir, spot death sir. ನಾವು ಹೋಗಿ ನೋಡಿದ್ವಿ ಸರ್, ಮಗಳೇನೋ ಪ್ರೆಗ್ನೆಂಟ್ ಇದ್ಲಂತೆ ಸರ್ ಅವ್ರು, ಅವ್ರ ಮಿಸಸ್ ಸರ್.
ಶಾಕೀರ್ ಮತ್ತೆ ತಪ್ಪಣ್ಣ ಅಂತೇಳಿ ಸರ್, ನನ್ನ ನನ್ನ ವಯಸ್ಸಿನ ಹುಡುಗರು ಸರ್, ಮಾನ್ವಿ
ಏನ್ ಸರ್ ಇದು? ಅವ್ನು ಯಾರೋ ಲಾರಿ ಅವ್ನು ಬರ್ತಾನೆ ಸರ್, ಎಂಬತ್ತರಿಂದ ನೂರ ಹತ್ತು ಸ್ಪೀಡ್ ಹೋಗ್ತಾ ಇದ್ದಾನೆ ಸರ್ ಲಾರಿ ಸ್ಯಾಂಡ್ ಅವನು. ಅವ್ನಿಗೇನು ಟೈಮ್ ಮಾಡ್ಬೇಕು, ಅದಕ್ಕೆ ಯಾವ್ದು ಕಡಿವಾಣ ಸರ್, ಸ್ಯಾಂಡ್ ಮಾಫಿಯಾ ಕಡಿವಾಣ ಮಾಡ್ಬೇಕು ಸರ್.
ಹದಿನೈದು ದಿನ ಆಗ್ಯದ ಸರ್ ಸ್ಪಾಟ್ ಔಟ್ ಆಗಿ.
ದಯವಿಟ್ಟು ನಾವು ಯಾವತ್ತೂ ಈ ಹೋರಾಟದಲ್ಲಿ ಬಂದಿರಲಿಲ್ಲ ಸರ್ ನಮ್ದು. ಏನಕ್ಕಂದ್ರೆ ನಾವು ನಿವಾಸಿಗಳು ಇಲ್ಲಿ ಇಲ್ಲಿರೋಂಥವ್ರು, ಅದಕ್ಕೆ ನಾವು ಇವತ್ತು ಬಂದಿದ್ದೀರಿ ಸರ್. ಸ್ಪಂದಿಸ್ತಾ ಇದ್ದೀರಿ. ಸ್ಯಾಂಡ್ ಮಾಫಿಯಾದಲ್ಲಿ ಏನು ಡ್ರೈವರ್ಗಳು ಇದ್ದಾರೆ, ಯಾರಿಗೂ ಅವ್ನಿಗೆ ಹೆವಿ ಬ್ಯಾಡ್ಜ್ ಇಲ್ಲ, ಲೈಸೆನ್ಸು ಇಲ್ಲ. ಅದನ್ನ ಫಸ್ಟ್ ತನಿಖೆ ಮಾಡಿ ಸರ್. ಆಮೇಲೆ ಇವ್ರಿಗೆ ಯಾವುದೇ ಒಂದು ನ್ಯಾಯ ದೊರಕಿಸ್ಕೊಟ್ಟಿಲ್ಲ ಸರ್. ಇವ್ರ ಮನೇಲಿ ಎರಡು ಮಕ್ಕಳನ್ನ ಕಳ್ಕೊಂಡಿದ್ದಾರೆ ಸರ್. ತಿಂಗಳಾಯ್ತು. ದಯವಿಟ್ಟು ಸರ್, ಆಯ್ತು ಸರ್, ಮಾತಾಡಿ ಸರ್. ಆಯ್ತು.
ಸೊ ಇವತ್ತು ಇವತ್ತು ಏನು ಒಂದ್ ನಿಮಿಷ, ಇವತ್ತು ಏನೋ ಒಂದು ದುರ್ಘಟನೆ ನಡೆದಿದೆ.
ಸ್ವಲ್ಪ ಫೋನ್ ತೆಗೀರಪ್ಪ. ತಡಿ ತಡಿ.
ತುಂಬಾ ಇದು ನಮ್ಮೆಲ್ಲರಿಗೂ ಒಂದ್ ನಿಮಿಷ. ಸೊ ನಮ್ಮೆಲ್ಲರಿಗೂ ಒಂದು ತುಂಬಾ ಇದು ನೋವಿನ ಸಂಗತಿ ಇದು. ಅದಕ್ಕಿಂತ ಹೆಚ್ಚಾಗಿ ಬೆಳಿಗ್ಗೆ ಒಂದು ಹತ್ತು ಗಂಟೆ ಸುಮಾರು ನಾನು ಎಸ್ ಪಿ ಸಿ ಒ ಅವರು ರಿಮ್ಸಿಗೆ ಹೋದ್ವಿ. ಸೊ ಅಲ್ಲಿ ನೋಡಿದಾಗ ತುಂಬಾ ಜನಕ್ಕೆ ನೀವು ಇಲ್ಲಿ ಇವರು ಎಲ್ಲ ಎತ್ತಿ ಅಲ್ಲಿ ಕಳಿಸಿದ್ದಾರೆ. ಕೆಲವ್ರದ್ದು ತುಂಬಾ ಇಂಜುರಿ ಆಗಿದೆ, ಅದು ನಾನು ಹೇಳಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಒಂದು ಮನಸ್ಸಿಗೆ ಆಘಾತ ಆಗುತ್ತೆ ಅದನ್ನ ನೋಡಿದ್ರೆ.
ಹೌದು ಸರ್.
ಸೊ ಎಲ್ಲ ಸಣ್ಣ ಸಣ್ಣ ಮಕ್ಕಳು, ಕೆಲವರು ಏಳು ವರ್ಷ ಇದ್ದಾರೆ, ಕೆಲವರು ಆರು ವರ್ಷ ಇದ್ದಾರೆ, ಕೆಲವರು ಹದಿಮೂರು ವರ್ಷ ಇದ್ದಾರೆ. ಸೊ ಟೋಟಲ್ ಈಗ ರಿಮ್ಸ್ ಅಲ್ಲಿ ಹದಿನೇಳು ಜನ ಬಂದಿದ್ರು. ಸೊ ಹದಿನೇಳು ಜನರಲ್ಲಿ ಏನಾಯ್ತು, ಒಂದು ಇಬ್ರು ಆ ತೀರೋಗ್ಬಿಟ್ರು ಮಕ್ಕಳು. ಆಮೇಲೆ ಇನ್ನೊಂದು ಮೂರು ಜನ ಕ್ರಿಟಿಕಲ್ ಇದ್ದಾರೆ. ಸೊ ಕ್ರಿಟಿಕಲ್ ಅಲ್ಲಿ ಇಬ್ರು ಈಗ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಇನ್ನೊಬ್ಬರಿಗೆ ಒಂದು ಸ್ವಲ್ಪ ತಲೆಗೆ ಜಾಸ್ತಿ ಏಟ್ ಬಿಟ್ಟಿರೋದ್ರಿಂದ ಒಬ್ರು ಪ್ರೈವೇಟಿಂದ ನಾವು ನ್ಯೂರೋ ಸರ್ಜನ್ನ ಕರೆಸಿದ್ದೀವಿ. ಪ್ರೈವೇಟು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಿಂದ ನ್ಯೂರೋ ಸರ್ಜನ್ನು ಕರೆಸಿ ನಮ್ಮಲ್ಲಿ ಈಗ ಆಪರೇಷನ್ ಥಿಯೇಟರಲ್ಲಿ ಅವ್ರ ಮೇಲೆ ಒಂದು ಹುಡುಗಿ ಮೇಲೆ ನಾವು ಸರ್ಜರಿ ಮಾಡ್ತಾ ಇದ್ದೀವಿ. ಉಳಿದಿದ್ದು ಹನ್ನೆರಡು ಜನ ಏನಿದ್ದಾರೆ ಸಣ್ಣ ಪುಟ್ಟ ಗಾಯ ಆಗಿದೆ. ಸೊ ಸಣ್ಣ ಪುಟ್ಟ ಗಾಯ ಆಗಿ ಸೊ ಅವ್ರಿಗೂ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ.
ವಿರೂಪಾಕ್ಷಣ್ಣ ಒಂದು ಸ್ವಲ್ಪ ಹಿಂದಕ್ಕಣ.
ಸೊ ರಿಮ್ಸಲ್ಲಿ ಎಲ್ಲ ನಾವು ಚೆನ್ನಾಗಿ ನೋಡ್ಕೊತಾ ಇದ್ದೀವಿ. ಒಂದ್ ವೇಳೆ ಅವರಿಗೆ ಪ್ರೈವೇಟಲ್ಲಿ ಅವಶ್ಯಕತೆ ಇದ್ರೆ ಇಮಿಡಿಯೇಟ್ ಮುಖ್ಯಮಂತ್ರಿಯವರು ಫೋನ್ ಮಾಡಿದ್ರು, ಇಲ್ಲ ನೀವು ಎಲ್ಲಿ ಪ್ರೈವೇಟಲ್ಲಿ ಟ್ರೀಟ್ಮೆಂಟ್ ಬೇಕಂದ್ರೆ ಯಾವುದೇ ಮುಲಾಜಿಲ್ಲ, ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡಿ ಸರ್ಕಾರದ ವತಿಯಿಂದ ಕಂಪ್ಲೀಟ್ ನಾವು ಖರ್ಚು ಬರ್ಸ್ಬೇಕು ಅಂತ.
ಸರ್ ಸರ್.
ಹೈದರಾಬಾದಿಗೆ ಬೇಕಾದ್ರೆ ಹೈದರಾಬಾದ್ ಶಿಫ್ಟ್ ಮಾಡ್ತೀವಿ, ಇಲ್ಲ ಬೆಂಗಳೂರಿಗೆ ಬೇಕಂದ್ರೆ ಬೆಂಗಳೂರಿಗೂ ನಾವು ಶಿಫ್ಟ್ ಮಾಡ್ತೀವಿ. ಸೊ ಅದಕ್ಕಿಂತ ಹೆಚ್ಚಾಗಿ ಏನು ತಮಗೆಲ್ಲ ಇಷ್ಟೊಂದು ತಾವು ನೋವಲ್ಲಿದ್ದೀರಾ, ಆಕ್ರೋಶದಲ್ಲಿದ್ದೀರಾ. ಸೊ ಮೂರು ವಿಚಾರ ತಾವು ಹೇಳ್ತಾ ಇದ್ದೀರಾ. ಒಂದು, ಪದೇ ಪದೇ ಇಲ್ಲಿ ಆಕ್ಸಿಡೆಂಟ್ ಆಗ್ತಾ ಇದೆ, ಇದು ಆಕ್ಸಿಡೆಂಟ್ಗೆ ಅತ್ಯಂತ ಹೈ ರಿಸ್ಕು ಈ ರಸ್ತೆ ಅಂತ. ಸೊ ಅದಕ್ಕೆ ಈಗ ಒಂದು ಪಿ ಡಬ್ಲ್ಯೂ ಡಿ ಇಲಾಖೆ, ಇನ್ನೊಂದು K R I D L, so ಇಬ್ಬರ ಮೇಲೆ ತಕ್ಷಣ ತಾವು ಕ್ರಮ ಆಗ್ಬೇಕಂತ ಹೇಳ್ತಾ ಇದ್ದೀರಾ. ಸೊ ಇಷ್ಟೊಂದು ಮೇಜರ್ ಇಲ್ಲಿ ಆಕ್ಸಿಡೆಂಟ್ ಆಗಿರ್ಬೇಕಾದ್ರೆ ಯಾರು ಅವ್ರ ಮೇಲೆ ಹೊಣೆ ಇದೆ. ಸೊ ಇವತ್ತೇ ನಾವು ಅವ್ರ ಮೇಲೆ ಕ್ರಮ ತಗೊಂತೀವಿ. ಎರಡನೇದು ಮುಖ್ಯವಾಗಿ ಏನು ತಾವು ಹೇಳ್ತಾ ಇದ್ದೀರಾ ಅಂದ್ರೆ, ಈ ಖಾಸಗಿ ಶಾಲೆ, ಖಾಸಗಿ ಶಾಲೆಯಲ್ಲಿ ಏನು ಒಂದು ಸೀಟ್ ಕೆಪಾಸಿಟಿ ಮೂವತ್ತೆರಡು ನಲ್ವತ್ತಿದ್ರೆ ಅದ್ರ ಡಬಲ್ ಅವ್ರು ಹಾಕೊಂಡು ಹೋಗ್ತಾರೆ.
ಎಸ್ ಅರವತ್ತು ಹುಡುಗರು ಇದ್ದು ಸರ್ ಇವತ್ತು.
ಸೊ ಮೂವತ್ತಿದ್ರೆ ಅರವತ್ತು ಡಬಲ್ ಹಾಕೊಂತ ಇದ್ದಾರೆ.
ಅರವತ್ತು ನೋಡ.
ಕಟ್ಟುನಿಟ್ಟಾಗಿ ಇದು ಎಂಟೈರು ಜಿಲ್ಲೆಯಲ್ಲಿ ಖಾಸಗಿ ಶಾಲೆಯವ್ರಿಗೆ ನಾವು ಡೈರೆಕ್ಷನ್ ಕೊಡಬೇಕು ಅಂತ. ಸೊ ಪ್ರತಿ ತಾಲೂಕಲ್ಲಿ ನಮ್ಮ ಎ ಸಿ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಇಮಿಡಿಯೇಟ್ ಆಗಿ ನಾವು ಈ ಖಾಸಗಿ ಶಾಲೆ ಮ್ಯಾನೇಜ್ಮೆಂಟ್ ಅವ್ರನ್ನ ಕರಿತೀವಿ. ಸೊ ಅವ್ರಿಗೆ ನಾವು ಕರೆಕ್ಟಾಗಿ ಮತ್ತೆ ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಆಗಿ ನಾವು ಹೇಳ್ತೀವಿ, ಈ ಥರ ಎಲ್ಲ ಆಗಬಾರ್ದು. ಮತ್ತೆ ಮೂವತ್ತೆರಡು ಸೀಟ್ ಇದ್ರೆ ಮೂವತ್ತೆರಡೇ ತುಂಬಬೇಕು. ಜಾಸ್ತಿ ಯಾರು ತುಂಬದ ತುಂಬೋದು ಇನ್ಮೇಲಿಂದ ಕಂಡು ಬಂದ್ರೆ ನಮ್ಮ ಪೊಲೀಸ್ ಇಲಾಖೆಯಿಂದ ಮತ್ತೆ ಆರ್ ಟಿ ಒ ಇಲಾಖೆಯಿಂದ ತಕ್ಷಣ ಅವ್ರನ್ನ ಅವ್ರ ಮೇಲೆ ಆಕ್ಷನ್ ತಗೊಂತೀವಿ, ಮತ್ತೆ ಆ ಗಾಡಿನೂ ನಾವು ಸೀಸ್ ಮಾಡ್ತೀವಿ. ಸೊ ಮೂರನೇದು ಏನು ಇವರು ಸಜೆಷನ್ ಕೊಟ್ಟರು, ಜೊತೆಗೆ ಯಾರೊಬ್ರು
ಕೋ ಹೆಲ್ಪರ್ ಹೆಲ್ಪರ್
ಸಹಾಯಕರು
ಸಹಾಯಕರು ಇರಬೇಕು, ಬರೀ ಡ್ರೈವರ್ ಒಬ್ಬಂಗೆ ಬಿಡಬಾರ್ದು. ಮತ್ತೆ ಡ್ರೈವರು ಯಾರಿದ್ದಾರೆ ಕರೆಕ್ಟಾಗಿ ಅವನು ಲೈಸೆನ್ಸ್ಡ್ ಇರಬೇಕು, ಎಕ್ಸ್ಪೀರಿಯನ್ಸ್ಡ್ ಇರಬೇಕು, ಮತ್ತೆ ಅವನು
ಎಲ್ಲೋ badge licence
ಅವನದು duty day and night night ಇನ್ನೊಂದು ಕಡೆ ಮಾಡಿ ಬೆಳಿಗ್ಗೆ ಬಂದು ಇಲ್ಲಿ ಓಡಿಸಿದ್ರೆ ಆಕ್ಸಿಡೆಂಟ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಸರ್. ಮುಖ್ಯವಾಗಿ ಸರ್ ಮುಖ್ಯವಾಗಿ
ವಿದ್ಯಾರ್ಥಿಗಳ ಪರಿಹಾರದ ಬಗ್ಗೆ ಬರ್ತೀನಿ, ಕೇಳಿ ಕೇಳಿ
ಇರಪ್ಪ. ನೀವು ಕೇಸ್ ತಡ್ಕರಿ, ಎರಡು ತರ ಮಾತಾಡಿದ್ರು.
ಕೇಳಿ. ಸೊ ಅದಾದ್ಮೇಲೆ ಮುಖ್ಯವಾಗಿ ನಮ್ಮ K S R T C ಬಸ್ಸಿಂದ ಏನು ಇದು ಫಾಸ್ಟ್ ಆಗಿ ಬಂದು ಗುಂಡಿ ತಪ್ಸಕ್ ಹೋಗಿ ಡ್ಯಾಶ್ ಹೊಡೆದ್ರು ಅಂತ ತುಂಬಾ ಜನ ತಾವು ಹೇಳ್ತಾ ಇದ್ದೀರಾ. ಸೊ ಇವತ್ತೇ ಅದು ನಮ್ಮ ಪೊಲೀಸ್ ಇಲಾಖೆಯಿಂದ ಅದು ತನಿಖೆ ಆಗುತ್ತೆ. ಯಾರು ಸಂಬಂಧಪಟ್ಟ K S R T S C ಅವರು ನೆಗ್ಲಿಜೆನ್ಸ್ ಇದ್ದಾರೆ ಅವ್ರ ಮೇಲೂ ತುರ್ತಾಗಿ ನಾವು ಇಮಿಡಿಯೇಟ್ ಆಗಿ ನಾವು ಕ್ರಮ ತಗೊಂತೀವಿ. ಸೊ ಅದಾದ್ಮೇಲೆ ಮುಖ್ಯವಾಗಿ ತಾವು ಕೆಲವರು ಹೇಳಿದ್ದೀರಾ, ಎಲ್ಲ ಇವರು ಹಸಿಗೂಸು ಮಕ್ಕಳು, ಇವರು ತುಂಬಾ ಸಣ್ಣ ಮಕ್ಕಳು. ಸೊ ನಾವೇ ನೋಡಿದ್ರೆ ನಮಗೆ ತುಂಬಾ ನೋವಾಗುತ್ತೆ.
ನೋವಾಗ್ತದೆ,
ಪ್ಲಸ್ ಅದೇ ಇನ್ನೂ ನಾವು ಮತ್ತೆ ಇನ್ನೊಂದ್ಸಲ ಹೋಗ್ತೀವಿ ರಿಮ್ಸ್ಗೆ, ಅಲ್ಲಿ ಏನು ಟ್ರೀಟ್ಮೆಂಟ್ ನಡೀತಾ ಇದೆ ಇನ್ನೊಂದ್ಸಲ ನೋಡ್ತೀವಿ. ಸೊ ಅದಕ್ಕಿಂತ ಹೆಚ್ಚಾಗಿ ಇಷ್ಟು ಸಣ್ಣ ವಯಸ್ಸಲ್ಲಿ ಇಬ್ರು ಏನು ಪ್ರಾಣ ಕಳ್ಕೊಂಡಿದ್ದಾರೆ. ಸೊ ಅವ್ರಿಗೆ ನಾವು ಏನು ಅವರ ಜೀವನನ ನಾವು ದುಡ್ಡಲ್ಲಿ ನಾವು ಲೆಕ್ಕ ಹಾಕಕ್ಕಾಗಲ್ಲ.
ಆಗಲ್ಲ.
ಸೊ ಅವ್ರ ಮುಂದೆ ಅದೇ ಸೊ ಇಮಿಡಿಯೇಟ್ ಆಗಿ ಇವತ್ತು ಅದೇನು ಒನ್ ಟೈಮ್ ಅಲ್ಲ, ತಾತ್ಕಾಲಿಕವಾಗಿ ಇಮಿಡಿಯೇಟ್ ಆಗಿ ಅವ್ರ ಫ್ಯಾಮಿಲಿಗೆ K S R T C ಕಡೆಯಿಂದ ನಾವು ಐದು ಲಕ್ಷ ಕಂಪನ್ಸೇಷನ್ ಕೊಡ್ತೀವಿ. ಅದಾದ್ಮೇಲೆ
Sir, C M relief fund, C M relief C M relief ಫಂಡ್ಗೆ.
ಅದೇ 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 ನಾನು ಬರ್ತೀನಿ. so ಅದೇ ನಾನು ಹೇಳಿದ್ದು, ಕೇಳಿ ಕೇಳಿ, ತಾತ್ಕಾಲಿಕ ಅಂತ ಅದಕ್ಕೆ ಹೇಳಿದ್ದು.
ಏ ಸ್ವಲ್ಪ ತಡಿಯಪ್ಪ, ತಡಿ.
ತಾತ್ಕಾಲಿಕವಾಗಿ ಇಮಿಡಿಯೇಟ್ ಆಗಿ ಕೊಡೋದು ಐದು ಲಕ್ಷ. ಅದಾದ್ಮೇಲೆ ಅತಿ ಹೆಚ್ಚು ಎಷ್ಟು ನಮ್ಮ ಕೈಯಲ್ಲಿ ಮ್ಯಾಕ್ಸಿಮಮ್ ಆಗಕ್ಕಾಗುತ್ತೆ, ಸಿ ಎಂ ರಿಲೀಫ್ ಫಂಡ್ ಇರುವುದು ಸರ್ಕಾರದ ವತಿಯಿಂದ ನಾವು ರೋಡ್ ಸೇಫ್ಟಿ ಫಂಡಿಂದ ಕೊಡೋ ವ್ಯವಸ್ಥೆ ನಾವು ಇನ್ನೊಂದು ವಾರದಲ್ಲಿ ನಾವು ಮಾಡ್ತೀವಿ. ಮತ್ತೆ ಇನ್ನೊಂದು ತುಂಬಾ ಏನು ಇದಾಗಿದೆ, ಕೆಲವ್ರದ್ದು ಪ್ರಾಣಾಪಾಯದಿಂದ ಅವರು ಬದುಕಿದ್ದಾರೆ, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ, ಬಟ್ ತುಂಬಾ ಡ್ಯಾಮೇಜ್ ಆಗಿದೆ, ತುಂಬಾ ಇಂಜೂರ್ ಆಗಿದೆ.
Yes sir.
ಕೆಲವರು ಕಾಲು ಕಳ್ಕೊಂಡಿದ್ದಾರೆ, ಕೆಲವರು ಕೈಯೆಲ್ಲ ಫ್ರ್ಯಾಕ್ಚರ್ ಆಗಿದೆ. ಸೊ ಅಂಥವ್ರಿಗೆ ಇವತ್ತೇ ತುರ್ತಾಗಿ ಮೂರು ಲಕ್ಷ ಪರಿಹಾರ ಕೊಡ್ತೀವಿ. ಅದಾದ್ಮೇಲೆ ಇನ್ನು ಅಡಿಷನಲ್ ಕಂಪನ್ಸೇಷನ್ಗೆ ನಾವು ಸಿ ಎಂ ರಿಲೀಫ್ ಫಂಡು ಮತ್ತೆ ಬೇರೆ ಕಡೆಯಿಂದ
ಜೊತೆಲಿ ಅವ್ರ medical totally
Private private hospital Virupaksha, private hospital
total complete medical ಯಾರಿಂದನೂ ಒಂದು ರೂಪಾಯಿ ನಾವು ತಗೊಳ್ಳಲ್ಲ. complete ಅವ್ರಿಗೆ ಏನ್ ಬೇಕು, ಕಂಪ್ಲೀಟ್ ಏನ್ ಬೇಕು ಅದೇ ಪ್ರೈವೇಟ್ ಹಾಸ್ಪಿಟಲ್ ಇರಲಿ, ಅವ್ರಿಗೆ ಪ್ರೈವೇಟ್ ಹಾಸ್ಪಿಟಲ್ ವ್ಯವಸ್ಥೆ ಬೇಕಂದ್ರೆ ಪ್ರೈವೇಟ್ ಹಾಸ್ಪಿಟಲ್ ವ್ಯವಸ್ಥೆ ನಾವು ಮಾಡ್ತೀವಿ.
ಇಲ್ಲ, ಈಗ ಇದು ಅದು ನೋಡ್ಕೊಂಡು ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ ಮಾಡ್ಬೇಕಂತ ಹೇಳಿ ಹೇಳ್ತಾ ಇದ್ದಾರೆ.
ಬಟ್ ಯಾರಿಂದನೂ ಒಂದು ರೂಪಾಯಿ ನಾವು ಖರ್ಚು ಅವ್ರ ಕೈಯಿಂದ ಆಗದೆ ರೀತಿ ನೋಡ್ತೀವಿ, ಎಲ್ಲ ಸರ್ಕಾರನೇ ನಾವು ಭರಿಸ್ತೀವಿ. ಮತ್ತೆ ಇದಕ್ಕಿಂತ ಹೆಚ್ಚಾಗಿ ತಾವೆಲ್ಲ ಏನು ಒಂದು ಆಕ್ರೋಶ ತಾವು ಹೇಳ್ತಾ ಇದ್ದೀರಾ, ಪದೇ ಪದೇ ಇಲ್ಲಿ ಆಗ್ತಾ ಇದೆ, ಪದೇ ಪದೇ ಇಲ್ಲಿ ಆಕ್ಸಿಡೆಂಟ್ ಆಗ್ತಾ ಇದೆ. ಸೊ ನಾಳೆನೆ ನಮ್ಮ ಆರ್ ಟಿ ಒ, ಆಮೇಲೆ ಪೊಲೀಸ್ ಇಲಾಖೆ, ಆಮೇಲೆ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆ ಜಾಯಿಂಟ್ ಆಗಿ ಇಲ್ಲಿ ಇನ್ಸ್ಪೆಕ್ಷನ್ ಮಾಡ್ತೀವಿ.
ನೀರ್ಮಾಯಿಂದ ಕುಡಿ ಕ್ರಾಸ್ ತನಕ.
ಅದೇ ಜಾಯಿಂಟ್ ಆಗಿ ಇನ್ಸ್ಪೆಕ್ಷನ್ ಮಾಡ್ತೀವಿ. ರೋಡ್ ಸೇಫ್ಟಿಗೆ ಏನೇನು ಹಾಕಬೇಕು, ಸಿಗ್ನಲ್ ಹಾಕೋದಾಗಿರ್ಲಿ, ಪಾಟ್ ಹೋಲ್ ಫಿಲ್ ಮಾಡೋದಾಗಿರ್ಲಿ, ಅದು ನಾವು ಆದಷ್ಟು ಬೇಗ ಮಾಡ್ತೀವಿ. ಸೊ ಇಲ್ಲಿ ಇನ್ನೊಂದೇನಾಗಿದೆ, ಸೊ ಇದಕ್ಕೆ ಇದು ಸಂಬಂಧಪಟ್ಟಿದ್ದಲ್ಲ, ಸೊ ತಮಗೆಲ್ಲ ಗೊತ್ತಿದೆ, ಈ ರೋಡ್ ವೈಡನಿಂಗ್ ಆಗ್ತಾ ಇದೆ, ಸಿಕ್ಸ್ ಲೇನ್ ಆಗ್ತಾ ಇದೆ. ಸೊ ಆ ಕೆಲಸ ಈಗ ಲ್ಯಾಂಡ್ ಅಕ್ವಿಸಿಷನ್ ಪ್ರೊಸೆಸ್ ನಡೀತಾ ಇದೆ, ರೈತರಿಂದ ನಾವು ಭೂಸ್ವಾಧೀನ ಮಾಡ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಅದು ಕಂಪ್ಲೀಟ್ ಆದ್ರೆ ಇಲ್ಲಿಂದ ಅಲ್ಲಿಗೆ ಹೌದು, ತಾವು ಬಂದಿದ್ರಿ.
ನಿನ್ನೆ ಬಂದು ಭೇಟಿಯಾಗಿದ್ದೀವಲ್ಲ ಸರ್, ನಿನ್ನೆ ಬಂದು ಬೆಟ್ಟ ಇದ್ನಲ್ಲ ಸರ್.
ಸೊ ಇಲ್ಲಿಂದ ಅಲ್ಲಿಗೆ ನಾವು ಫಾಸ್ಟಾಗಿ ನಾವು ಮಾಡಿದ್ರೆ ಇನ್ಮೇಲೆ ಯಾವುದು ಈ ಥರ ಅಂದರೆ ಆಕ್ಸಿಡೆಂಟು ನಾವು ಹೈವೇ ಮಾಡಿದ್ರು ಒಂದು ಸ್ವಲ್ಪ ಒಂದು ರಿಸ್ಕು ಇದ್ದೇ ಇರುತ್ತೆ ಡ್ರೈವರ್ ನೆಗ್ಲಿಜೆನ್ಸಿಂದ. ಬಟ್ ಈ ಥರ ಪಾಟೋಲಿಂದ ರಸ್ತೆ ಆ, ಸಣ್ಣದಿರೋದ್ರಿಂದ ಆಗೋದು ಬಹುತೇಕ ನೈಂಟಿ ನೈನ್ ಪರ್ಸೆಂಟ್ ತಪ್ಪುತ್ತೆ. ಬಟ್ ಇಲ್ಲಿ ಏನು ನೆರೆದಿದ್ದೀರಾ, ತಮ್ಮಲ್ಲಿ ನಂದು ಒಂದು ಮನವಿ, ತಮ್ಮ ನೋವು ತಮ್ಮ ಆಕ್ರೋಶ ನನಗೆ ಅರ್ಥ ಆಗುತ್ತೆ. ಬಟ್ ಇದು ಇನ್ನೊಂದ್ಸಲ ಆಗದೆ ಇರೋ ರೀತಿ ಅದು ಜವಾಬ್ದಾರಿ ನಾವು ವಹಿಸ್ತೀವಿ. ನಾನು ಇದ್ದೀನಿ, ಎಸ್ ಪಿ ಅವರು ಇದ್ದಾರೆ, ಸಿ ಒ ಅವರು ಇದ್ದಾರೆ, ಇಲ್ಲಿ ಮುಖಂಡರು ಎಲ್ಲ ಇದ್ದಾರೆ.
ಮೊನ್ನೆ ಅದು ಎರಡು ಗಾಡಿ ಸಿಗ್ಲಿಲ್ಲ ಸರ್, ಅದನ್ನು ಸ್ವಲ್ಪ ಎಸ್ ಪಿ ಸಾಬ್ರಿಗೆ ಹೇಳ್ರಿ.
ಓಕೆ, ಸೊ ಮಾಡಿಸ್ತೀವಿ.
ಅದನ್ನು ಗಾಡಿ ಸಿಗ್ಲಿಲ್ಲ ಸರ್. ಅಣ್ಣ, ಒಂದು ಕ್ಲಿಯರ್ ಆಗ್ಲಿ.
ಸೊ ಅದಾದ್ಮೇಲೆ ಕೊನೆಯದಾಗಿ ಆ ಕೊನೆ ಒಂದ್ ನಿಮಿಷ, ಕೊನೆಯದಾಗಿ ಮತ್ತೆ ನಾವೀಗ ರಿಮ್ಸ್ ಅಲ್ಲಿ ಏನೀಗ ಬ- ಈಗ ಹದಿನೈದು ಜನ ಏನು ಈಗ ಇದ್ದಾರೆ ರಿಮ್ಸ್ ಅಲ್ಲಿ, ಒಂದ್ ನಿಮಿಷ ಕೇಳಿ ಕೇಳಿ ದಯವಿಟ್ಟು.
ಚನ್ನಬಸವ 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 ತಡಿಯಪ್ಪ, ತಡಿ ತಡಿ, ಯಜಮಾನ ಯಜಮಾನ ಯಜಮಾನ
ಈಗ ಮಕ್ಕಳು ಅಲ್ಲಿ ರಿಮ್ಸ್ ಅಲ್ಲಿ ಏನು ಹದಿನೈದು ಜನ ಇದ್ದಾರೆ, ಸೊ ಅವ್ರನ್ನ ಸಂಪೂರ್ಣವಾಗಿ ಗುಣಮುಖ ಮಾಡೋ ಜವಾಬ್ದಾರಿ ನಮ್ಮದು. ಸೊ ಅವ್ರು ಗುಣಮುಖ ಮಾಡಿ ವಾಪಸ್ಸು ಕುರ್ಡಿ ಗ್ರಾಮಕ್ಕೆ ನಾವು ಕಳಿಸ್ಕೊಡ್ತೀವಿ. ಸೊ ದಯವಿಟ್ಟು ಈಗ ಮತ್ತೆ ಇಲ್ಲಿ ಆ, ತಾವೆಲ್ಲ ಇಲ್ಲಿ ಸೇರಿದ್ದೀರಾ, ತುಂಬ ಟ್ರಾಫಿಕ್ಕು ಇಲ್ಲಿ ಆ, ನಿಂತಿದೆ. ಬಟ್ ತಮ್ಮ ನೋವು ಆಕ್ರೋಶ ನಮಗೆ ಅರ್ಥ ಆಗುತ್ತೆ. ಅದು ಇನ್ನೊಂದ್ಸಲ ಇದು ಆಗದೆ ಇರೋ ರೀತಿ ನೋಡೋ ಜವಾಬ್ದಾರಿ ನಮ್ಮದು.
ಸರ್, ಗಾಡಿ ಮೇಲೆ ಏನ್ ತಗೈತಿ ಅಂತ ಹೇಳಲಿಲ್ಲ ನೀವು.
ಒಂದ್ ನಿಮಿಷ, ಏನು
Sir, K S R T ಸಿಗೆ ಕಡಿವಾಣ ನಿರ್ಲಕ್ಷ್ಯ ಕಡಿವಾಣ
ಆ ಗಾಡಿ ಮೇಲೆ
ಸರ್ ಈಗ ಏನಾಗ್ತದೆ ಸರ್?
ಆಗ್ಬೇಕು ಸರ್. ಈಗ ಕೆ ಎಸ್ ಸರ್ ಒಂದ್ ನಿಮಿಷ, ಕೆ ಎಸ್ ಆರ್ ಟಿ C ಅವ್ರು ಏನ್ ಮಾಡ್ಕಿಂತ ನಿರ್ಲಕ್ಷ್ಯದಿಂದ ಹೊಡಿತಿದ್ದಾರೆ ಗಾಡಿ K S R T C sir.
ಹೌದು
ಈಗ ಮೊದಲು ಸರ್ ಹಿಂದಿನ ಒಂದು ಹತ್ತು ಇಪ್ಪತ್ತು ವರ್ಷ ಹಿಂದ್ಗಡೆ ನೋಡಿದ್ರೆ ಲಾರಿಗಳು ಆಕ್ಸಿಡೆಂಟ್ ಆಗ್ತಿದ್ವು, ಈಗ ಬರೀ ಬಸ್ಗಳು ಆಕ್ಸಿಡೆಂಟ್ ಆಗ್ತದ. ಬಹಳ ನಿರ್ಲಕ್ಷ್ಯ. ನಾ ಮಾನವಿ ಬಿಟ್ಟ ರಾಯಚೂರು ನಲವತ್ತು ನಿಮಿಷದಾಗ ಹೋಗ್ಬೇಕು, ಮಾನವಿಲಿಂದ ಸಿನ್ನೂರು ಮೂವತ್ತು ನಿಮಿಷದಾಗ ಹೋಗ್ಬೇಕು, ದಿವ್ಸಕ್ಕೆ ನಾನೂರು ಕಿಲೋಮೀಟರ್ ಹೋಗ್ಬೇಕು, ಐದ್ನೂರು ಕಿಲೋಮೀಟರ್ ಹೋಗ್ಬೇಕು. ಅದನ್ನ ನಿರ್ಲಕ್ಷ್ಯ ವಹಿಸ್ತಾರೆ ಡ್ರೈವರ್ಗಳು. ಇದನ್ನ ಕಡಿವಾಣ ಹಾಕಂತ ಕೆಲಸ ಆಗ್ಬೇಕು.
ಇಲ್ಲ, K S R T C ಯಾರು ಇದ್ದಾರೆ ಅವ್ರನ್ನೂ ನಾನು ಡೈರೆಕ್ಷನ್ ಕೊಡ್ತೀನಿ. ಸೊ ಇನ್ಮೇಲಿಂದ ಎಕ್ಸ್ಪೀರಿಯನ್ಸ್ ಡ್ರೈವರ್ ಯೂಸ್ ಮಾಡಬೇಕು, ಟ್ರೈನ್ ಇರೋ ಟ್ರೈನಿಂಗಲ್ಲಿರೋರ್ನ ಈ ಥರ ಮೇಜರ್ ರೂಟಿಗೆ ಹಾಕಬಾರ್ದು ಅಂತಲೂ ನಾನು ಅವ್ರಿಗೆ ಡೈರೆಕ್ಷನ್ ಕೊಡ್ತೀನಿ.
ಸರ್ ಇನ್ನೊಂದು ಸರ್, ನಂತರದಲ್ಲಿ
ತಡೆ ರಹಿತ ಬಸ್ ಜಗ್ಗಿ, ಓ ಒಂದ್ ನಿಮಿಷ, ತಡೆ ರಹಿತ ಬಸ್ ಜಗ್ಗಿ ಮಾಡ್ಬಿಡು. ಆಲ್ರೆಡಿ ಎರಡು ಬಸ್ ಸ್ಟಾಪ್.
ಕೊಡಿ ಸರ್ ಪ್ಲೀಸ್. ದಯವಿಟ್ಟು ಇದನ್ನ ಮುಂದಿನ ದಿನಗಳಲ್ಲಿ ಅನಾಹುತ ಆಗ್ಲಾರ್ದಂಗೆ ನೀವು ಕಾಪಾಡಿ ಸರ್ ನಮಗೆ.
ಸರ್, ಸ್ಕೂಲ್ ಮೇಲೆ ಏನ್ ನೋಡ್ರಿ ಸರ್. ಅಲ್ಲ ಸರ್, ತಮ್ಮುಖದ ಸಮ್ಮುಖದಲ್ಲಿ ಆ ಸ್ಕೂಲ್ ವ್ಯಾನ್ ನೋಡ್ರಿ, ಪರಿಶೀಲನೆ ಮಾಡ್ರಿ ಸರ್. ಹಂಗೆ ಸರ್, ಈಗ ಬ್ರೇಕ್ ಹೊಡೆದ್ರೆ ಸೀಟ್ ಕಿತ್ತೋಗ್ಯಾವ ಸರ್.
ಇಲ್ಲ, ಹೇಳಿದಾರಲ್ಲ ಈಗ only seat capacity, seat capacity ಈಗ
ಬ್ರೇಕ್ ಹೊಡೆದ್ರೆ ಹಂಗಲ್ಲ ಸರ್, ಅಲ್ಲ ಸರ್, ಆ ಸ್ಕೂಲ್ ಸೀಟ್ ಕೆಪಾಸಿಟಿ ಅಲ್ಲ ಸರ್, ಆ ಸ್ಕೂಲ್ ಫಿಟ್ನೆಸ್ ಇರ್ಬೇಕು ಸರ್. ಒಂದ್ ಗಾಡಿ ಹೋಗ್ತದಂದ್ರೆ ಮಕ್ಕಳನ್ನ ಕೆಲವು ಮಾನದಂಡ ಇದಾವ ಸರ್, ನಮ್ಗೆ ಅವ್ ರೂಲ್ಸ್ ರೆಗ್ಯುಲೇಷನ್ ಗೊತ್ತು.
ಸರ್, ಅಂತ ಸ್ಕೂಲ್ಗಳಿಗೆ ಲೈಸೆನ್ಸ್ ಮಾಡಿ ಇದು ಕ್ಯಾನ್ಸಲ್ ಮಾಡ್ರಿ. ಎಜುಕೇಶನ್ ಡಿಪಾರ್ಟ್ಮೆಂಟ್ ಬರೀರಿ ಸರ್.
ಏನ್ ಸರ್ ಸರ್
ಇಂಥವು ಇಂಥವು ಅನಾಹುತ ಕಾರಣ ಇರ್ತಾರಲ್ಲ, ಆ ಸ್ಕೂಲ್ಗಳನ್ನ ಬ್ಯಾನ್ ಮಾಡಕ್ಕೆ ಮಾಡಿ ಪ್ಲೀಸ್ ದಯವಿಟ್ಟು.
ಸರ್, ಈಗ ಖಾಸಗಿ ಬ ಆಟೋ ಇರ್ಬೋದು, ಬಸ್ ಇರ್ಬೋದು ಸರ್, ದಯವಿಟ್ಟು ರಿಕ್ವೆಸ್ಟ್ ಸರ್.
ಯಾಕಂತ ಹೇಳಿದ್ರೆ ಆ ಎಪ್ಪತ್ತು ಎಪ್ಪತ್ತು ಮಕ್ಕಳನ್ನ ಒಂದು ಮೂವತ್ತು ಹುಡುಗರು ತುಂಬೋದಿರ್ತದೆ
ಅದು ಈಗ ಸ್ಕೂಲ್ ಕಡೆಯಿಂದ ತಪ್ಪಾಗಿರೋದು ಕಾಣ್ತಾ ಇದೆ ಅದು.
ಕಾಣ್ತಾ ಇದಲ್ಲ ಸರ್.
ಅವ್ರ ಮೇಲೆ ಆಕ್ಷನ್
ದಯವಿಟ್ಟು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಸರ್.
ಈಗ ತಹಸೀಲ್ದಾರ್ ಅಧ್ಯಕ್ಷ ತಹಸೀಲ್ದಾರ್ ಅಧ್ಯಕ್ಷ
ಇಲ್ಲ, ಸ್ಕೂಲ್ ಕಡೆಯಿಂದಾನು ಕಾಂಪನ್ಸೇಷನ್
ಸ್ಕೂಲ್ ಕಡೆಯಿಂದ ಕಂಪನ್ಸೇಷನ್ ಕೊಡಿ ಸರ್.
ಏ ಸರ್,
ಅವ ಅವ್ರಿಗೆ ಗೊತ್ತಾಗ್ಬೇಕು, ಅವ್ರಿಗೆ ಗೊತ್ತಾಗ್ ಮಕ್ಕಳದ್ದು ನೋವು, ತಂದೆ ತಾಯಿ ನೋವು ಅನ್ನೋದು ಗೊತ್ತಾಗ್ಬೇಕಾಗಿದೆ.
ಸ್ವಲ್ಪ ತಡೆಯೋಣ ಅಣ್ಣ, ಸ್ವಲ್ಪ
ದಯವಿಟ್ಟು ಆ ಸ್ಕೂಲ್ ಕಡೆಯಿಂದ ಮಕ್ಕಳ ಕಾಂಪನ್ಸೇಷನ್
ಸಾಹೇಬ್ರೆ, ಈಗ ಸ್ಕೂಲು ಮೀಟಿಂಗ್ ತಗೊಂತೀರಿ, ಸ್ಕೂಲ್ ಎಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಅಧ್ಯಕ್ಷ ತಹಸೀಲ್ದಾರ್ ಮತ್ತು ಎ ಸಿ ಮೇಡಮ್ ಅಧ್ಯಕ್ಷತೆಯಲ್ಲಿ ತಗೊಂತೀರಿ ಅಂತಂದ್ರೆ ಮುಂದೆ ಹುಡುಗರನ್ನ ಕೂಡಿಸ್ಬಾರ್ದು ಯಾವುದೇ ಕಾರಣಕ್ಕೂ.
ಪ್ರೈವೇಟ್ ಸ್ಕೂಲ್
ಅದು ಕಂಟ್ರೋಲ್. ಯಾಕಂದ್ರೆ ಮುಂದೆ ಕೂಡ್ ಕುಂತದ್ಕ ಮೂರು ಹುಡುಗರು ಫುಲ್ ಇಂಜರಿ ಆಗಿದೆ. ದಯವಿಟ್ಟು ಅದೊಂದು ಏನಂದ್ರೆ ಅವರಿಗೆ ಗಮನಕ್ಕೆ ಎಲ್ಲ ಸ್ಕೂಲ್ ಹಾ ಬಾ
ಆ ಬಾನೆಟ್ ಹತ್ರ ಮುಂದೆ
ಬಾನ್ ಬಾನೆಟ್
ಸ್ಕೂಲ್ ಸ್ಕೂಲ್ ಡ್ರೈವರ್ ಏನ್ ಇರ್ತಾನಲ್ಲ ಸರ್, ಅದರಿಂದ ಹಿಂದೆ ಕೂಡ್ಬೇಕು ಹುಡುಗರು.
ಪ್ರಮುಖವಾಗಿ ಸರ್
ಹಂಗೆ ಡೋರ್ ಹತ್ರ ಒಂದು ಅವ್ನಿಗೆ ಸಹಾಯಕ ಇರ್ಬೇಕು.
ಸಹಾಯಕ.
ಹಾ.
ಓಕೆ.
ಸರ್ ಪ್ರತಿ ಬಸ್ಸುನ ಯಾವುದೇ ಸ್ಕೂಲ್ ಮಕ್ಕಳು ಬಸ್ ಇರ್ಲಿ, ಆಟೋ ಇರ್ಲಿ ಸರ್, ಪ್ರತಿ ಒಂದು ಮಕ್ಕಳು ಸ್ಕೂಲ್ ಮಕ್ಕಳಾಗ್ಲಿ ಆಟೋ ಆಗ್ಲಿ ಯಾವುದೇ ಆಗ್ಲಿ ಸರ್, ಗಾಡಿಯಲ್ಲಿ ಇಂತಿಷ್ಟು ಮಕ್ಕಳನ್ನ ಕೂಡಿಸ್ಬೇಕಂತ ಒಂದು ರೂಲ್ಸ್ ಅದ್ರ.